ಈ ಲೋಕದ ಜ್ಞಾನವು ದೇವರ ಜ್ಞಾನವು ಎರಡಿದೆ. ನಾವು ನೋಡಬೇಕಾದ್ರೆ ಲೋಕದ ಜ್ಞಾನವು ದೇವರ ಜ್ಞಾನವು. ಇಲ್ಲಿ ಬೈಬಲ್ ಹೇಳುತ್ತದೆ, ಓದಮಾದನು.
ಮಗನೇ, ಪಾಪಿಗಳು ದುಷ್ಪ್ರೇರೇಪಣೆಯನ್ನು ಮಾಡಿದರೆ ನೀನು ಒಪ್ಪಲೇಬೇಡ.
ಮಗನೇ, ಆ ಆ ಆ ಆ
ಅವರು ನಮ್ಮೊಂದಿಗೆ ಬಾ, ರಕ್ತಕ್ಕಾಗಿ ಹೊಂಚು ಹಾಕೋಣ, ನಿರಪರಾಧಿಯನ್ನು ಕಾರಣವಿಲ್ಲದೆಯೇ ಹಿಡಿಯುವುದಕ್ಕೆ ಕಾದಿರೋಣ.
ಹ್ಮ್ ಇಲ್ಲಿ ವಾಕ್ಯ ಹೇಳ್ತದೆ, ಆತನು ಈಗ ಲೋಕ ಜ್ಞಾನ ಹೇಳುತ್ತದೆ, ನೀನು ಬಾ, ಸಂಪಾದನೆ ಮಾಡೋಣ, ಹೀಗೆ ಮಾಡೋಣ, ಹಾಗೆ ಮಾಡಿ, ಹೇಗಾದ್ರೂ ಮಾಡಿ ನಾವು ದೊಡ್ಡರಾಗೋಣ ಎಂಬುದಾಗಲಿ ನಾನಾ ವಿಧವಾದ ಕೆಟ್ಟ ಮಾರ್ಗದಲ್ಲಿ ನಡೆಸುವಂಥ ಜ್ಞಾನ ಕೂಡ ಒಂದಿದೆ. ಇದು ಲೋಕದ ಜ್ಞಾನವು. ಆಮೇನ್. ಆದರೆ ಅದಕ್ಕೆ ವಿರೋಧವಾಗಿ ಇಲ್ಲಿ ನಾವು ನೋಡಬೇಕಾದ್ರೆ ನಾವು ಇಪ್ಪತ್ತರ ವಚನ ಓದಬೇಕೇನಿದೆ?
ಜ್ಞಾನವೆಂಬಾಕೆಯು ಬೀದಿಗಳಲ್ಲಿ ಕೂಗುತ್ತಾಳೆ, ಚೌಕಗಳಲ್ಲಿ ದನಿಗೈಯುತ್ತಾಳೆ, ಪೇಟೆಯ ಅಗ್ರಸ್ಥಾನದಲ್ಲಿಯೂ ಊರ ಬಾಗಿಲಿನಲ್ಲಿಯೂ ಆಕೆಯು ನುಡಿಯುವುದೇನೆಂದರೆ, ಮೂಢರೇ, ಮೂಢತನವನ್ನು ಎಂದಿನ ತನಕ ಪ್ರೀತಿಸುವಿರಿ?
ಜ್ಞಾನವೆಂಬಾಕೆಯು ಆ ಆ ಹ್ಮ್ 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 ಹ್ಮ್
ಧರ್ಮನಿಂದಕರು ನಿಂದಿಸುವುದಕ್ಕೆ ಎಷ್ಟು ಕಾಲ ಇಷ್ಟಪಡುವರು?
ಹ್ಮ್ ಹ್ಮ್
ಜ್ಞಾನಹೀನರು ತಿಳುವಳಿಕೆಯನ್ನು ಎಷ್ಟರವರೆಗೆ ಹಗೆ ಮಾಡುವರು?
ಹ್ಮ್
ನನ್ನ ಗದರಿಕೆಯನ್ನು ಕೇಳಿ ತಿಳಿದುಕೊಳ್ಳಿರಿ.
ಹ್ಮ್ ಹ್ಮ್
ಇಗೋ, ನಿಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸಿ ನನ್ನ ಮಾತುಗಳನ್ನು ತಿಳಿಯಪಡಿಸುವೆನು.
ಹ್ಮ್ ಹ್ಮ್
ನಾನು ಕರೆದಾಗ ನೀವು ತಿರಸ್ಕರಿಸಿದಿರಿ, ಕೈ ಚಾಚಿದರೂ ಯಾರು ಗಮನಿಸಲಿಲ್ಲ.
ಹ್ಮ್ ಹ್ಮ್
ನನ್ನ ಬುದ್ಧಿವಾದವನ್ನು ಲಕ್ಷ್ಯಕ್ಕೆ ತಾರದೆ ನನ್ನ ತಿದ್ದು ತಿದ್ದುಪಾಟನ್ನು ಬೇಡವೆಂದು ತಳ್ಳಿಬಿಟ್ಟಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಬಿರುಗಾಳಿಯಂತೆ ಅಪಾಯವು, ತುಫಾನಿನಂತೆ ಆಪತ್ತು ಬಂದು ನಿಮಗೆ ಶ್ರಮ ಸಂಕಟಗಳು ಸಂಭವಿಸುವಾಗ ನಿಮ್ಮ ಅಪಾಯದಲ್ಲಿ ನಾನು ನಗುವೆನು, ನಿಮ್ಮ ಆಪತ್ತಿನಲ್ಲಿ ಪರಿಹಾಸ್ಯ ಮಾಡುವೆನು.
ಹ್ಮ್ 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 ಇಲ್ಲಿ ನೋಡ್ರಿ, ಜ್ಞಾನವು ಏನು ಹೇಳ್ತಾ ಇದೆ? ಎಲ್ಲಿ ಕೂಗ್ತಾ ಇದೆ? ಬೀದಿಗಳಿತ್ತುಕೊಂಡು ಕೂಗ್ತಾ ಇದೆ. ಅದಕ್ಕೆ ಇವತ್ತು ಸುವಾರ್ತೆ ಸಾರುವಾಗ ಎಲ್ಲಿ ಬಂದು ಕೂತ್ಕ ಕೂಗ್ತಾರೆ? ಬೀದಿಲಿ ಸುವಾರ್ತೆ ಸಾರ್ತಾರೆ, ಗ್ರೌಂಡಲ್ಲಿ ಸುವಾರ್ತೆ ಸಾರ್ತಾರೆ, ಎಲ್ಲ ಜಾಗದಲ್ಲಿ ಸುವಾರ್ತೆ ಸಾರ್ತಾರೆ. ಯಾಕೆಂದರೆ ಆ ಜ್ಞಾನವು ನಿನ್ನನ್ನು ಬಹಳಷ್ಟು ಪ್ರೀತಿಸ್ತಾ ಇದೆ. ದೈವ ಜ್ಞಾನವು ನಿಮ್ಮನ್ನು ಪ್ರೀತಿಸ್ತಾ ಇದೆ. ಈ ದೈವ ಜ್ಞಾನವು ಹೊಂದಿಕೊಳ್ಳುವಾಗ ನೀವು ನಾಶವಾಗೋದಿಲ್ಲ, ನೀವು ಕೆಟ್ಟು ಹೋಗೋದಿಲ್ಲ, ನಿಮ್ಮ ಪ್ರಾಣ ಹೋಗೋದಿಲ್ಲ, ನೀವು ಕಾಪಾಡಲ್ಪಡ್ತೀರಿ, ನೀವು ರಕ್ಷಿಸಲ್ಪಡ್ತೀರಿ. ಅದಕ್ಕಾಗಿ ಈ ಜ್ಞಾನ ಎಂಬಾಕೆಯು ಎಲ್ಲಿತ್ಕೊಂಡು ಕೂಗ್ತಾ ಇದ್ದಾಳೆ? ಬೀದಿಲಿ ನಿಂತ್ಕೊಂಡು ಕೂಗ್ತಾ ಇದ್ದಾಳೆ. ಕರ್ತನ ಕಡೆ ತಿರುಗಿರಿ, ಯೇಸು ಕಡೆ ತಿರುಗಿರಿ, ಯೇಸು ನಂಬ್ರಿ, ಅವಾಗ ನೀವು ಬದುಕುವಿರಿ. ನೀವು ಪಾಪವನ್ನು ಬಿಡ್ರಿ, ಶಾಪವನ್ನು ಬಿಡ್ರಿ, ಅನ್ಯಾಯದ ಮಾರ್ಗ ಬಿಟ್ಬಿಡ್ರಿ, ಬಾ. ಜ್ಞಾನ ಎಂಬಾಕೆ ಕರೀತಾ ಇದ್ದಾಳೆ. ಹಾಗಾದರೆ ಈ ಜ್ಞಾನವು ಕ್ರಿಸ್ತನಾಗಿರ್ಬೇಕಾದ್ರೆ ಆತನು ಸುವಾರ್ತೆ ಸಾರ್ತಾ ಇದ್ದಾನೆ. ಇವತ್ತು ಅನೇಕ ಕಡೆಗಳಲ್ಲಿ ಸುವಾರ್ತೆ ಸಾರ್ತಾ ಇದ್ದಾರೆ. ಜ್ಞಾನವು ನಿನ್ನ ಕೂಗ್ತಾ ಇದೆ, ಜ್ಞಾನವು ನಿನ್ನ ಕರಿತಾ ಇದೆ. ಯಾಕಂದ್ರೆ ಜ್ಞಾನದ ಕಡೆ ನೀನು ತಿರುಗುವುದಾದ್ರೆ ನಿನ್ನ ಜೀವನ ಆಶೀರ್ವಾದವಾಗಿರ್ತದೆ. ಅದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾ ಇದೆ, ಜ್ಞಾನ ನಿಮ್ಮನ್ನೇನು ಮಾಡ್ತಾ ಕೂಗ್ತಾ ಇದೆ, ಬಾ.
ಅದನ್ನು ಆದರೆ ಆಲೋಚನೆ ಕೇಳು. ಆ ಜ್ಞಾನ ನಿಮ್ಮ ಆಲೋಚನೆ ಕೊಡ್ತದೆ. ಆ ಜ್ಞಾನ ನಿನಗೆ ತಿಳುವಳಿಕೆ ಕೊಡ್ತದೆ ಹೇಗೆ ನಡಿಬೇಕು. ಏ ನನಗೆಲ್ಲ ಗೊತ್ತು, ಎಲ್ಲ ಗೊತ್ತಿದ್ರೆ ನರಕದಲ್ಲಿ ಹೋಗೋದ್ರ ಪ್ರಯೋಜನ ಏನಿದೆ? ಎಲ್ಲ ಗೊತ್ತಿದ್ದು ನೀನು ರೋಗದಲ್ಲಿ ಬಿದ್ದರೆ ಪ್ರಯೋಜನ ಏನಿದೆ? ಎಲ್ಲ ಗೊತ್ತಿದ್ದು ನಿನ್ನ ಜೀವನ ಅನ ಒಂದು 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 ಘೋರವಾಗಿದ್ದರೆ ಯಾವ ರೀತಿಯಾಗಿರ್ತದೆ? ಹಲ್ಲೆಲೂಯ. ಆದರೆ ದೈವ ಜ್ಞಾನ ಬೇರೆ, ಈಗ ಲೋಕದ ಜ್ಞಾನ ಬೇರೆ. ಆದರೆ ಆ ಜ್ಞಾನವು ನಿನ್ನ ರಕ್ಷಿಸುವುದಿಲ್ಲ. ಆ ಜ್ಞಾನವು ನಿನಗೆ ದುಡ್ಡು ಸಂಪಾದನೆ ಮಾಡ್ತದೆ. ದೇವರು ಕೊಡುವಂಥ ಜ್ಞಾನ ನಿನ್ನ ರಕ್ಷಿಸ್ತದೆ. ಹಣ ನಮ್ಮ ರಕ್ಷಿಸೋದಿಲ್ಲ, ಈಗ ಲೋಕ ಜ್ಞಾನ ರಕ್ಷಿಸೋದಿಲ್ಲ. ಅದು ರಕ್ಷಣೆ ಅನ್ನುವುದು ಎಲ್ಲಿ ಬರ್ತದೆ? ದೈವ ಜ್ಞಾನದಲ್ಲಿ ಏನು ಮಾಡ್ತದೆ? ಏನಾಗ್ತದೆ? ರಕ್ಷಣೆ ಬರ್ತದೆ. ಬಟ್ ದೈವ ಜ್ಞಾನದಲ್ಲಿ ಶುದ್ಧತ್ವ ಇರ್ತದೆ, ಲೋಕದ ಜ್ಞಾನದಲ್ಲಿ ಶುದ್ಧತ್ವ ಇರುವುದಿಲ್ಲ. ಆಮೇನ್, ಹಲ್ಲೆಲೂಯ. ಲೋಕದ ಜ್ಞಾನ ಏನಿರುವುದಿಲ್ಲ? ಶುದ್ಧತ್ವ ಇರುವುದಿಲ್ಲ, ಪರಿಶುದ್ಧತೆ ಇರುವುದಿಲ್ಲ, ರಕ್ಷಣೆ ಇರುವುದಿಲ್ಲ, ಜೀವ ಇರೋದಿಲ್ಲ. ಆಮೇನ್. ಪರಲೋಕ ಇರೋದಿಲ್ಲ, ದೇವನ ಆರಾಧನೆ ಮಾಡೋಕೆ ಇರೋದಿಲ್ಲ, ತಗ್ಗಿಸುವಿಕೆ ಇರೋದಿಲ್ಲ, ತಾಳ್ಮೆ ಇರೋದಿಲ್ಲ, ದೀರ್ಘಶಾಂತಿ ಇರೋದಿಲ್ಲ. ಬಟ್ ಲೋಕದ ಜ್ಞಾನದಲ್ಲಿ ಇದು ತದ್ವಿರೋಧ ಎಲ್ಲ ಇದೆ. ಕೋಪ ಇದೆ, ಕ್ರೋಧ ಇದೆ, ವಂಚನೆ ಇದೆ, ಹೊಟ್ಟೆ ಕಿಚ್ಚಿದೆ, ಜಗಳ ಇದೆ, ಅನ್ಯಾಯ ಇದೆ, ಮೋಸ ಇದೆ, ಎಲ್ಲ ಇದೆ. ಆದರೆ ದೇವರ ಜ್ಞಾನದಲ್ಲಿ ಅವೆಲ್ಲ ಯಾವುದು ಕೂಡ ಇರುವುದಿಲ್ಲ. ಆಮೇನ್, ಹಲ್ಲೆಲೂಯ. ಹಾಗಾದ್ರೆ ಕ್ರಿಸ್ತನು ನಮಗೆ ಯಾವ ಜ್ಞಾನವಾಗಿದೆ? ದೈವ ಜ್ಞಾನವಾಗಿದ್ದಾರೆ. ಯಾವ ಜ್ಞಾನವಾಗಿದ್ದಾರೆ? ದೇವರ ಜ್ಞಾನವುಳ್ಳವರಾಗಿದ್ದಾರೆ. ದೇವ ನಮಗೆ ಕೊಡುವಂಥ ಜ್ಞಾನದಲ್ಲಿ ಏನೆಲ್ಲ ಇದೆ ಗೊತ್ತಾ? ಸಮಾಧಾನ ಇರುತ್ತದೆ. ದೇವರ ಜ್ಞಾನದಲ್ಲಿ ಏನಿರ್ತದೆ? ಸಮಾಧಾನ ಇರ್ತದೆ, ದೀರ್ಘಶಾಂತಿ ಇರ್ತದೆ, ಸಂತೋಷ ಇರ್ತದೆ, ಕರುಣೆ ಇರ್ತದೆ, ಕೃಪೆ ಇರ್ತದೆ. ಇವೆಲ್ಲ ದೇವ ನಮಗೆ ಕೊಟ್ಟಿದ್ದ ಜ್ಞಾನವಾಗಿದೆ.